ಎಲ್ಲ ನಿಮ್ಗೆ ಹೇಳ್ತಾ ಇದೀನಿ, ಜಾಸ್ತಿ ನೀವು ಎಕ್ಸಾಮ್ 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 ಅಂತ ಎಕ್ಸ್ಪೆಕ್ಟ್ ಮಾಡ್ಬೇಡ್ರಿ, ಟೆನ್ಷನ್ ಆಗುತ್ತೆ. ಓದೋದಕ್ಕೆ ನಿಮ್ಗೆ ಗಮನ ಕಾನ್ಸಂಟ್ರೇಟ್ ಮಾಡಕ್ ಪ್ರತಿ ಸತಿ ನಿಮ್ಗೆ ಮೈಂಡ್ ನಿಮ್ಗೆ ಡಿಸ್ಟರ್ಬ್ ಮಾಡುತ್ತೆ, ಹೆದರ್ಸುತ್ತೆ ಎಕ್ಸಾಮ್ ಎಕ್ಸಾಮ್ ಅಂತ. ಅದ್ರ ಕಡೆ ಗಮನ ಕೊಡ್ಬೇಡಿ. ಹಾ, ನೀವು ಒಂದು ಟಾರ್ಗೆಟ್ ಮಾಡ್ಕೊಳ್ಳಿ, ನಾನು ಓದ್ಬೇಕು, ನಾವು ಒಂದ್ ಐದ್ ಸತಿ ರಿವಿಷನ್ ಮಾಡ್ಬೇಕು. ನೆನಪಿಟ್ಕೊಳೋದಕ್ಕೋಸ್ಕರ ಓದ್ಬೇಡ್ರಿ, ನೆನಪಿಟ್ಕೊಳೋಕ್ಕೋಸ್ಕರ ಓದಿದ್ರೆ ಟೆನ್ಷನ್ ಜಾಸ್ತಿ ಆಗತ್ತೆ. ನಾಲ್ಕು ಆಪ್ಷನ್ ದಲ್ಲಿ ಮೂರು ತಪ್ಪು ಯಾವ್ದು ಅಂತ ಕಂಡು ಹಿಡಿಯಷ್ಟು ನಮ್ ಕಾಮನ್ ಸೆನ್ಸ್ ಬೆಳೆದ್ರೆ ಸಾಕು. ಅದಕ್ಕೆ ನಾನು ನಿಮ್ಗೆ ಹೇಳೋದು, ನೀವು ಒಂದ್ಸತಿ ಫಾಸ್ಟ್ ಆಗಿ ಓದ್ರಿ, ಕ್ವಶನ್ ಪೇಪರ್ ಮತ್ತೆ ಸಾಲ್ವ್ ಮಾಡ್ರಿ, ಮತ್ತೆ ಸೆಕೆಂಡ್ ಟೈಮ್ ಓದ್ರಿ, ಮತ್ತೆ ಕ್ವಶನ್ ಪೇಪರ್ ಸಾಲ್ವ್ ಮಾಡಿ, ಥರ್ಡ್ ಟೈಮ್ ಓದ್ರಿ, ಕ್ವಶನ್ ಪೇಪರ್ ಸುಮ್ನೆ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಮಾಡ್ತಾ ಹೋದ್ರಿ, ಇಲ್ಲ ಡಿಸ್ಕಷನ್ ಮಾಡ್ರಿ, ಆಯ್ತಾ? ಓಕೆ, ಸೊ ಎಕ್ಸಾಮ್ ಬಿಟ್ಬಿಟ್ರೆ ಎಕ್ಸಾಮ್ ಚೆನ್ನಾಗಿ ಮಾಡ್ತೀರಾ, ಸೂಪರ್ ಮಾಡ್ತೀರಾ. ಈಗ ಆಲ್ರೆಡಿ ಯಾರು ಜಾಬ್ ಅಲ್ಲಿ ಇದಾರಲ್ಲ ಅವರು ನಿಮ್ ತರ ಟೆನ್ಷನ್ ಮಾಡ್ಕೋತಿದ್ರು, ಬಟ್ ಟ್ಯಾಲೆಂಟ್ ಇದೆ ನಿಮ್ಮಲ್ಲಿ, ಆಯ್ತಾ? ಎಲ್ಲ ವರ್ಕ್ ಮಾಡ್ಕೊಂಡು ಬರ್ತಿದ್ದೆ ಕ್ಲಾಸ್ ಮಾಡ್ಬೇಕು ಅಂತ, ಏ, ಏನ್ ಮೆಂಟಲ್ ಕೇಳ್ತಿರೋ ಅಂತಿದ್ರು. ಈಗ ಆ ಹಿಂದ್ ತಿರುಗಿ ನೋಡಿದಾಗ ಚಮತ್ಕಾರನೇ ಅನ್ಸುತ್ತೆ. ಸೊ ಅದಕ್ಕೆ ಹೇಳ್ತಾ ಇದೀನಿ, ಯಾವ್ದು ಆಗಲ್ಲ ಆಗಲ್ಲ ಅಂತಂದ್ರೆ ಏನೂ ಆಗಲ್ಲ, ಮಾಡ್ ತೋರಿಸ್ತೀನಿ, ಮಾಡೇ ಮಾಡ್ತೀನಿ ಅಂದ್ರೆ ನಮ್ ಎಷ್ಟು ತರ ಕನ್ನಡ ಇಂಡಸ್ಟ್ರಿ ಇಡೀ ಇಂಡಿಯಾ ನೋಡ್ಬೇಕು, ಹಾಗ್ ಮಾಡ್ಬೇಕು ಅಂತ ಮಾಡ್ಬಿಟ್ಟ ಅವನು. ಸೊ ಅದಕ್ಕೆ ಎಷ್ಟು ಪಾಸಿಟಿವ್ ಇರ್ತೀರಲ್ಲ ಅಷ್ಟು ಬೇಗ ನಿಮ್ಗೆ ನೇಚರ್ ಸಪೋರ್ಟ್ ಮಾಡುತ್ತೆ. ಸೊ ಪಿ ಎಸ್ ಐ ಆಗಲ್ಲ, ಪಿ ಸಿ ಆಗಲ್ಲ, ಅದಾಗಲ್ಲ, ಇದಾಗಲ್ಲ ಅಂದ್ರೆ ಆಗಲ್ಲ, ಹಾಗೆ ಆಗುತ್ತೆ ಅನ್ಕೋಬೇಕು, ಆಯ್ತಾ? ಸರಿ, thank you.